ನಮಸ್ಕಾರ ಸ್ನೇಹಿತರೆ, ನಾನು Nandini. Welcome to my YouTube channel. ಕಳೆದ ಮೂರು ವಿಡಿಯೋಗಳಲ್ಲಿ ನಾನು ನನ್ನ ಫಸ್ಟು ಮೊದಲಿಗೆ ನಾನು ಮಾಲೆಯನ್ನು, ಅಮ್ಮನ ಓಂ ಶಕ್ತಿ ಮಾಲೆಯನ್ನು ಧರಿಸಿದ ನನ್ನ ಅನುಭವಗಳನ್ನು ನಾನು ಮೂರು ವಿಡಿಯೋಗಳಲ್ಲಿ ನಾನು ಆಲ್ರೆಡಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಮೊದಲನೇ ವಿಡಿಯೋದಲ್ಲಿ ನಾನು ಮಾಲೆಯನ್ನು ಹೇಗೆ ಧರಿಸ್ತೋ, ಧರಿಸಿದ ನಂತರ ಅನುಸರಿಸಬೇಕಾದಂತಹ ವಿಧಾನಗಳೇನು, ಮೊದಲ ಬಾರಿಗೆ ಯಾರೆಲ್ಲ ಮಾಲೆಯನ್ನು ಧರಿಸ್ತಾರೋ ಅಂಥವರಿಗೆ ಬೇಕಾಗುವಂತಹ ಕೆಲವೊಂದು ಉಪಯುಕ್ತ ಮಾಹಿತಿಗಳನ್ನು ನಾನು ಮೊದಲ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ನಂತರ ಎರಡನೇ ವಿಡಿಯೋದಲ್ಲಿ ನಾವು ಹೇಗೆ ಮಾಲೆಯನ್ನು ಹೊತ್ತು ಹೇಗೆ ಹೋದೋ, ಇರುಮುಡಿಯನ್ನು ಹೊತ್ತುಕೊಂಡು ನಾವು ಅಮ್ಮನ ಸನ್ನಿಧಾನಕ್ಕೆ ಹೇಗೆ ಹೋದೋ, ಯಾವ್ಯಾವ ದೇವಸ್ಥಾನಗಳಿಗೆ ಹೋದೋ, ದೇವಸ್ಥಾನಗಳ ಇತಿಹಾಸವೇನು, ಅಲ್ಲಿನ ವಿಶೇಷತೆ ಏನು ಅಂತ ಎರಡನೇ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಇನ್ನು ಮೂರನೇ ವಿಡಿಯೋದಲ್ಲಿ ನಾವು ಅಮ್ಮನ ಸನ್ನಿಧಾನಕ್ಕೆ ಹೇಗೆ ತಲುಪ್ತೋ, ಅಲ್ಲಿ ದರ್ಶನವನ್ನು ನಾವು ಹೇಗೆ ಪಡೆದೋ, ಅಮ್ಮನ ದರ್ಶನವನ್ನು ಮೊದಲ ಬಾರಿಗೆ ನಾವು ಹೋದಾಗ ಯಾವ ಥರ ನಾವು ಅಮ್ಮನ ದರ್ಶನವನ್ನು ಪಡಿಬೇಕು ಅನ್ನೋದನ್ನು ನಾನು ವಿಡಿಯೋ ಮಾಡಿದೆ. ಇವತ್ತಿನ ನಮ್ಮ ವಿಡಿಯೋದಲ್ಲಿ ಈ ಜಾಗದ ಇತಿಹಾಸವನ್ನು ನಾವು ತಿಳ್ಕೊಳ್ಳೋಣ. ಯಾವುದೇ ಒಂದು ದೇವಸ್ಥಾನ ಆದ್ರೂ ಕೂಡ ಆ ದೇವಸ್ಥಾನಕ್ಕೆ ತನ್ನದೇ ಆದ ವಿಶೇಷತೆ ಮತ್ತು ಇತಿಹಾಸವನ್ನು ಕೂಡ ನಾವು ಅದು ಒಳಗೊಂಡಿರ್ತದೆ. ಅದನ್ನು ನಾವು ತಿಳ್ಕೊಳ್ಳೋದು ಪ್ರತಿಯೊಬ್ಬರು ಮಾಲೆಯನ್ನು ಧರಿಸಿ ನಾವು ಹೋಗುವಂಥವರು ಪ್ರತಿಯೊಬ್ಬರು ತಿಳ್ಕೊಳ್ಳಬೇಕಾದಂತಹ ವಿಷಯ ಇದು. ಮಾಲೆಯನ್ನು ಧರಿಸಿ ನಾವು ಇರುಮುಡಿ ಸಲ್ಲಿಸಿ ಮನೆಗೆ ಬಂದ ಮೇಲೆ ನಾವು ಏನನ್ನು ನಾವು ಮಾಡಬೇಕು ಅದನ್ನು ಈ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಲೈಕ್ ಕೊಟ್ಟು ಓಂ ಶಕ್ತಿ ಅಂತ ಕಮೆಂಟ್ಸ್ ಹಾಕೋದನ್ನು ಮರಿಬೇಡಿ. ಸಂಕ್ರಾಂತಿಯ ಟೈಮಲ್ಲಿ ಎಲ್ಲ ಪುರುಷರು ಹೇಗೆ ನಮ್ಮ ಸ್ವಾಮಿ ಅಯ್ಯಪ್ಪನಿಗೆ ಮಾಲೆಯನ್ನು ಧರಿಸಿ ಹೋಗ್ತಾರೋ ಹಾಗೆ ಮಾಲೆಯನ್ನು ಧರಿಸಿ ಮಹಿಳೆಯರು ಬರುವಂತಹ ದ ದೇವಸ್ಥಾನ ಅಂದರೆ ನಮ್ಮ ಮೇಲ್ಮರುವತ್ತೂರಿನ ಆದಿಪರಾಶಕ್ತಿ ತಾಯಿ ಜಗನ್ಮಾತೆಯಾದಂತಹ ಓಂ ಶಕ್ತಿ ತಾಯಿಗೆ ಮಾತ್ರ. ಅಮ್ಮನ ಸನ್ನಿಧಾನಕ್ಕೆ ಮೇಲ್ಮರುವತ್ತೂರು ಓಂ ಶಕ್ತಿ ತಾಯಿ ದೇವಸ್ಥಾನ ಇದು ನೀವು ನೋಡ್ತಾ ಇರುವಂತಹ ಒಂದು ದೃಶ್ಯ. ಈ ಜಾಗಕ್ಕೆ ಸುಮಾರು ಎರಡು ಸಾವಿರ ವರ್ಷಗಳ ಇತಿಹಾಸವಿದೆ. ಈ ಜಾಗವನ್ನು ಆದಿಪರಾಶಕ್ತಿ ಸಿದ್ಧರ ಪೀಠ ಅಂತ ಕರೆಯಲಾಗುತ್ತೆ. ಯಾಕೆ ಅಂದರೆ ಎರಡು ಸಾವಿರ ವರ್ಷಗಳ ಹಿಂದೆ ಮಹಾಸಿದ್ಧ ಪುರುಷರು, ಇಪ್ಪತ್ತೊಂದು ಸಿದ್ಧ ಪುರುಷರು ಮತ್ತು ಮಹಿಳೆಯರು ಜೀವಂತ ಸಮಾಧಿಯಾದಂತಹ ಜಾಗ ಇದು. ಹಾಗಾದರೆ ಸಮಾಧಿಯಾದಂತಹ ಜಾಗ ನಮಗೆ ಹೇಗೆ ಗೊತ್ತಾಗುತ್ತೆ ಅನ್ನೋದಾದರೆ, ಸುಮಾರು ಪುರಾಣಗಳಲ್ಲಿ ಈ ಜಾಗದ ಉಲ್ಲೇಖನವನ್ನು ನಾವು ನೋಡಬಹುದು. ಏನು ಇಪ್ಪತ್ತೊಂದು ಮಹಾಸಿದ್ಧ ಪುರುಷರು ಮತ್ತು ಮಹಿಳೆಯರು ಇಲ್ಲಿ ತಪಸ್ಸನ್ನು ಗೈದು ಜೀವಂತ ಸಮಾಧಿಯಾದಂತಹ ಈ ಜಾಗದಲ್ಲಿ ಅಂದಿನ ಅಂದಿನಿಂದ ಇಂದಿನವರೆಗೂ ಒಬ್ಬ ಮಹಿಳೆ ಮ ಸಿದ್ಧೆಯೊಬ್ಬರು ಜೀವಂತವಾಗಿದ್ದು ಬಂದಂತಹ ಭಕ್ತಾದಿಗಳ ಇಷ್ಟಾರ್ಥಗಳನ್ನು ನೆರವೇರಿಸ್ತಾ ಇದ್ದಾರೆ ಅಂತ ಇಲ್ಲಿವರೆಗೂ ಇದನ್ನು ನಂಬಲಾಗಿದೆ.
ಇನ್ನೊಂದು ವಿಶೇಷತೆ ಏನು ಅಂದರೆ, ಇಪ್ಪತ್ತೊಂದು ಸಿದ್ಧ ಪುರುಷರು ಮತ್ತು ಮಹಿಳೆಯರು ಇವರು ಒಂದೇ ಧರ್ಮದವರಾಗಿರಲಿಲ್ಲ, ಬೇರೆ ಬೇರೆ ಧರ್ಮದವರಾಗಿದ್ದು ಇಲ್ಲಿ ತಪಸ್ಸನ್ನು ಗೈದು ಒಂದೇ ಜಾಗದಲ್ಲಿ ಕೂತು ತಪಸ್ಸನ್ನು ಮಾಡಿ ಜೀವಂತ ಸಮಾಧಿ ಆಗಿರುವಂತಹ ಈ ಸ್ಥಳ ಪುಣ್ಯಭೂಮಿಯಾಗಿದೆ. ಅದಕ್ಕೆ ಇದಕ್ಕೆ ಎರಡು ಸಾವಿರ ವರ್ಷಗಳ ಇತಿಹಾಸವನ್ನು ಒಳಗೊಂಡಿದೆ ನಮ್ಮ ಆದಿ ಪರಾಶಕ್ತಿ ಸಿದ್ಧರ ಪೀಠ. ಹಾಗಾಗಿ ಇದು ಅಮ್ಮನ ದೇವಸ್ಥಾನ ಅಂತ ಕರೆಯೋದಕ್ಕಿಂತ ಸಿದ್ಧರ ಪೀಠ ಅಂತಲೇ ಇದು ಈ ದೇವಸ್ಥಾನಕ್ಕೆ ಹೆಸರನ್ನು ಕರೆಯಲಾಗುತ್ತೆ. ಸಾವಿರದ ಒಂಬೈನೂರ ಅರವತ್ತರಲ್ಲಿ ನೈನ್ಟೀನ್ ಸಿಕ್ಸ್ಟಿನಲ್ಲಿ ಈಗ ದೇವಾಲಯ ಇರುವಂತಹ ಜಾಗದಲ್ಲಿ ಒಂದು ದೊಡ್ಡ ಬೇವಿನ ಮರವಿರುತ್ತೆ. ಮರದಲ್ಲಿ ಒಂದು ದ್ರವ ರೂಪದ ಹಾಲು ಸುರಿತಾ ಇರ್ತತೆ. ನಾವು ಬೇವಿನ ಮರ ಅಂದ ತಕ್ಷಣಕ್ಕೆ ಅದು ಕಹಿ ಇರುತ್ತೆ ಅಂತ ಅನ್ಕೋತೀವಿ. ಆದರೆ ಈ ಜಾಗದಲ್ಲಿ ಇರುವಂತಹ ಬೇವಿನ ಮರದಲ್ಲಿ ಹಾಲು ತುಂಬ ಸಿಹಿಯಾಗಿರುತ್ತೆ. ಇದನ್ನು ಕುಡಿದಂತಹ ಜನರು, ನೋಡಿದಂಥ ಜನರು ಆಶ್ಚರ್ಯಚಕಿತವಾಗ್ತಾರೆ. ಏನಿದು ಆ ಬೇವಿನ ಮರದಲ್ಲಿ ಹಾಲು ಬರ್ತೈತೆ ಅಂತ ಅದನ್ನು ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಕುಡಿದ ನಂತರ ಅವರ ದೇಹದಲ್ಲಿರುವಂತಹ ರೋಗ ರುಜಿನಗಳೆಲ್ಲ ವಾಸಿಯಾಗುತ್ತಾ ಹೋಗುತ್ತೆ. ಇದು ಬರೀ ಗ್ರಾಮಸ್ಥರ ಅಲ್ಲದೆ ಅಕ್ಕಪಕ್ಕದ ಊರುಗಳಲ್ಲಿಯೂ ಕೂಡ ಇಲ್ಲಿಯ ಜಾಗದ ಏನೋ ಒಂದು ವಿಶೇಷತೆ ಇದೆ, ಈ ಬೇವಿನ ಮರದಲ್ಲಿ ಹಾಲು ಸುರಿತೈತೆ, ಹಾಲನ್ನು ಕುಡಿದವರಿಗೆ ರೋಗ ರುಜಿನಗಳೆಲ್ಲ ವಾಸಿ ಆಗ್ತೈತೆ ಅಂತ ಹೇಳಿ ಇಲ್ಲಿ ಜನಗಳು ಸಾಗರೋಪಾದಿಯಲ್ಲಿ ಬಂದು ಈ ಹಾಲನ್ನು ಕುಡಿದು ತಮ್ಮಲ್ಲಿರುವಂತಹ ರೋಗ ರುಜಿನಗಳು, ಕಷ್ಟಗಳನ್ನೆಲ್ಲ ಬಗೆಹರಿಸಿಕೊಳ್ತಾ ಹೋಗ್ತಾರೆ. ಆ ಬೇವಿನ ಮರದ ಕೆಳಗಡೆ ಒಂದು ಹುತ್ತ ಕೂಡ ಇರುತ್ತೆ.
ಅಲ್ಲಿ ಬಂದಂಥ ಜನರಿಗೆ ಇಲ್ಲಿನ ವಿಶೇಷತೆ ಏನೋ ಇದೆ ಅಂತ ನಂಬೋದಕ್ಕೆ ತುಂಬ ಟೈಮ್ ಹಿಡಿಯೋದಿಲ್ಲ. ಎಲ್ಲರೂ ಇಲ್ಲಿ ವಿಶೇಷತೆಯನ್ನು ನಂಬ್ತಾರೆ.
ಹೀಗೆ ದಿನ ಕಳೆದಂತೆ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ನೈನ್ಟೀನ್ ಸಿಕ್ಸ್ಟಿ ಸಿಕ್ಸಲ್ಲಿ ಚಂಡಮಾರುತ ಬಂದು ಆ ಬೇರು ಸಮೇತ ಇಲ್ಲಿದ್ದಂತಹ ಬೇವಿನ ಮರ ಬೇರು ಸಮೇತ ಇಲ್ಲಿ ಬಿದ್ದೋಗುತ್ತೆ. ಅಲ್ಲಿದ್ದಂತಹ ಹುತ್ತಗಳು ಕೂಡ ಆ ನೀರು ಪಾಲಾಗುತ್ತೆ. ಏನು ಬೇವಿನ ಮರದಲ್ಲಿ ಇದ್ದಂತಹ ಹಾಲು ಅಲ್ಲಿರುವ ಜಾಗಕ್ಕೆಲ್ಲ ಹರಡುತ್ತೆ. ಹಾಗಾಗಿ ಇಲ್ಲಿರುವಂತಹ ಜಾಗ ಪುಣ್ಯಭೂಮಿಯಾಗುತ್ತೆ.
ಚಂಡಮಾರುತ ಬಂದು ಬೇವಿನ ಮರ ಬೇ ಬೇರು ಸಮೇತ ಬಿದ್ದ ನಂತರ ತಾಯಿ ಆದಿಪರಾಶಕ್ತಿ ಭೂಸ್ವಲಿಂಗವಾಗಿ, ಅಂದರೆ ತಾನೇ ಸ್ವಂತವಾಗಿ ಉದ್ಭವಿಸಿದಳು ಎಂದರ್ಥ. ಭೂಸ್ವಲಿಂಗವಾಗಿ ಅಮ್ಮ ಲಿಂಗದ ರೂಪದಲ್ಲಿ ತಾಯಿ ಜನ್ಮ ತಾಳ್ತಾರೆ. ನಂತರ ಇದನ್ನು ನೋಡಿದಂತಹ ಜನರು ಅಮ್ಮನಿಗೆ ಒಂದು ಚಿಕ್ಕ ಗುಡಿಮಿ ಗುಡಿಯನ್ನು ಅಲ್ಲಿ ನಿರ್ಮಿಸ್ತಾರೆ. ನಂತರ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಅಂದರೆ ನೈನ್ಟೀನ್ ಸೆವೆಂಟಿ ಸೆವೆನಲ್ಲಿ ಈ ಅಮ್ಮನ ಏನು ಒಪ್ಪಿಗೆಯ ಮೇರೆಗೆ ಇವತ್ತಿನ ನಾವು ಏನು ಅಮ್ಮನ ನಾವು ನೋಡ್ತಾ ಇದ್ದೀವೋ ಆ ವಿಗ್ರಹವನ್ನು ಅಂದರೆ ಮೂರು ಅಡಿ ಎತ್ತರದ ಸಾವಿರ ದಳಗಳ ಕಮಲದ ಮೇಲೆ ಕುಳಿತಿರುವಂತಹ ತಾಯಿ ಆದಿ ಪರಾಶಕ್ತಿ ದೇವಸ್ಥಾನವನ್ನು ಇಲ್ಲಿ ದೇವಿಯನ್ನು ಇಲ್ಲಿ ಪ್ರತಿಷ್ಠಾಪಿಸಲಾಗುತ್ತೆ.
ಇಲ್ಲಿಯವರೆಗೆ
ಇಲ್ಲಿಯವರೆಗೆ ಅಮ್ಮನ ಇತಿಹಾಸವನ್ನು, ಇಲ್ಲಿಯ ದೇವಸ್ಥಾನದ ಇತಿಹಾಸವನ್ನು ನೋಡ್ದು. ಈ ಇಲ್ಲಿನ ವಿಶೇಷತೆ ಏನು ಅಂತ ನಾವು ನೋಡೋದಾದರೆ, ಇಲ್ಲಿ ತೈಪೂಸ ಮಾಸ ಅಂದರೆ ಡಿಸೆಂಬರಿಂದ ಫೆಬ್ರವರಿಯವರೆಗೆ ಇಲ್ಲಿ ಮಾಲೆಯನ್ನು ಧರಿಸಿ ಇರುಮುಡಿಯನ್ನು ಹೊತ್ತು ಚಿಕ್ಕವರು ದೊಡ್ಡವರು ಭೇದವಿಲ್ಲದೆ, ಧರ್ಮದ ಕೂಡ ಕೂಡ ಇಲ್ಲಿ ಯಾವ ಧರ್ಮದ ಭೇದವಿಲ್ಲದೆ ದೇವಸ್ಥಾನಕ್ಕೆ ಇಲ್ಲಿ ಬರ್ತಾರೆ. ಇದೇ ಥರ ಐದು ಸಾವಿರಕ್ಕೂ ಹೆಚ್ಚು ದೇವಸ್ಥಾನಗಳು ಬೇರೆ ಬೇರೆ ದೇಶಗಳಲ್ಲಿ ಕೂಡ ಇಲ್ಲಿ ಈ ಥರ ದೇವಸ್ಥಾನಗಳನ್ನು ನೋಡಬಹುದು. ಈ ದೇವಸ್ಥಾನದ ಮತ್ತೊಂದು ವಿಶೇಷತೆ ಏನು ಅನ್ನೋದಾದರೆ, ಅಮ್ಮನ ದೇವಸ್ಥಾನಕ್ಕೆ ನಾವು ಹೋಗಬೇಕು ಅಂದುಕೊಂಡಾಗ ಯಾವುದೇ ಅಡೆತಡೆ ಬರಬಾರದು ಎಂದು ಮಹಿಳೆಯರು ತಿಂಗಳ ಮುಟ್ಟಿನ ಕಾಲದಲ್ಲಿಯೂ ಕೂಡ ಅಮ್ಮನ ಸನ್ನಿಧಾನಕ್ಕೆ, ಅಮ್ಮನ ಗರ್ಭಗುಡಿಗೂ ಕೂಡ ಹೋಗುವ ಅವಕಾಶವಿದೆ. ಹಾಗಾಗಿ ಇಲ್ಲಿಗೆ ಜನರು ಸಾಗರೋಪಾದಿಯಲ್ಲಿ ಜನಗಳು ಇಲ್ಲಿ ಬಂದು ಅಮ್ಮನ ದರ್ಶನವನ್ನು ಪಡೀತಾರೆ. ಇಲ್ಲಿಯವರೆಗೂ ಯಾವುದೇ ದೇವಸ್ಥಾನಗಳಲ್ಲಿಯೂ ಕೂಡ ಮಹಿಳೆಯರ ಮುಟ್ಟಿನ ಕಾಲದಲ್ಲಿ ದೇವಸ್ಥಾನಗಳಿಗೆ ಪ್ರವೇಶವಿಲ್ಲ. ಆದರೆ ಇಲ್ಲಿನ ದೇವಸ್ಥಾನದಲ್ಲಿ ಮುಟ್ಟಿನ ಕಾಲದಲ್ಲಿಯೂ ಕೂಡ ನಾವು ಮಾಲೆಯನ್ನು ಧರಿಸಬಹುದು ಮತ್ತು ಅಮ್ಮನ ಸನ್ನಿಧಾನಕ್ಕೆ ಬರಬಹುದು ಅನ್ನುವ ಕಾರಣದಿಂದ ಹೊತ್ತು ಮಾಲೆಯನ್ನು ಧರಿಸಿ ಇಲ್ಲಿ ಬಂದು ದರ್ಶನವನ್ನು ಪಡೀತಾರೆ.
ಇರುಮುಡಿಯನ್ನು
ಅಮ್ಮನ ಸನ್ನಿಧಾನದಲ್ಲಿ ವಿಶೇಷವಾಗಿ ಹುಣ್ಣಿಮೆ, ಅಮಾವಾಸ್ಯೆ, ಆಷಾಢ ಮಾಸಗಳಲ್ಲಿ ಮತ್ತು ತೈಪೂಸ ಮಾಸಗಳಲ್ಲಿ, ನವರಾತ್ರಿಯ ದಿನಗಳಲ್ಲಿ ಅಮ್ಮನಿಗೆ ವಿಶೇಷವಾದ ಪೂಜೆಯನ್ನು ಇಲ್ಲಿ ಸಲ್ಲಿಸಲಾಗುತ್ತೆ. ಇನ್ನೊಂದು ವಿಶೇಷತೆ ಏನು ಅನ್ನೋದಾದರೆ, ಅಮ್ಮ ಸರ್ಪರೂಪವಾಗಿ ಇವತ್ತಿಗೂ ಕೂಡ ಭಕ್ತರ ಕಣ್ಣಿಗೆ ಕಾಣಿಸುತ್ತಾರೆ ಅನ್ನುವ ನಂಬಿಕೆ ಇದೆ. ಮಾಲೆಯನ್ನು ಧರಿಸಿ ಪ್ರತಿಯೊಬ್ಬರು ಹೋಗುವಂಥವರು ನಿಜ ಭಕ್ತಿಯಿಂದ ಅಮ್ಮನನ್ನು ಬೇಡಿಕೊಂಡರೆ ನಮ್ಮ ಕೋರಿಕೆಗಳು ಏನೇ ಇದ್ದರೂ ಕೂಡ ಅಮ್ಮ ಅದನ್ನು ಖಂಡಿತವಾಗಿಯೂ ಅವರು ನೆರವೇರಿಸುತ್ತಾರೆ. ಇಲ್ಲಿನ ದೇವಸ್ಥಾನದ ನಮ್ಮ ಈ ಜೀರ್ಣೋದ್ಧಾರದಕ್ಕೆ ನೀವು ನೋಡ್ತಾ ಇರುವಂತಹ ಬಂಗಾರು ಅಡಿಗಳ ಬಗ್ಗೆ ನೀವು ತಿಳಿದುಕೊಳ್ಳಲೇಬೇಕು. ಈ ದೇವಸ್ಥಾನ ಇಷ್ಟು ಮಟ್ಟಿಗೆ ನಮ್ಮ ಗರ್ಭಗುಡಿಗೆ ಮಹಿಳೆಯರನ್ನು ಪ್ರ ತಿಂಗಳಿನ ಮುಟ್ಟಿನ ಕಾಲದಲ್ಲಿಯೂ ಕೂಡ ಪ್ರವೇಶಿಸುವಂತೆ ಮಾಡುವ ಮೂಲಕ ಆಧ್ಯಾತ್ಮಿಕ ಕ್ರಾಂತಿಯನ್ನು ಉಂಟು ಮಾಡಿದವರು ನಮ್ಮ ಬಂಗಾರು ಅಡಿಗಳರವರು. ಇವರನ್ನು ಅಮ್ಮ ಆದಿಪರಾಶಕ್ತಿಯೇ ಇವರ ರೂಪದಲ್ಲಿ ಬಂದಿದ್ದಾರೆ ಎಂದು ಇಲ್ಲಿನ ಜ
ನಂಬಲಾಗುತ್ತೆ.
ಬಂಗಾರು ಅಡಿಗಾಳ ಅವರು ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ಗೋಪಾಲ ನಾಯಕ್ ಮತ್ತು ಮೀನಾಕ್ಷಿ ಅಮ್ಮಾಳ ಅವರ ಎರಡನೇ ಮಗನಾಗಿ ಇಲ್ಲಿ ಹುಟ್ಟುತ್ತಾರೆ. ಇವರೇ ಅಮ್ಮನ ಅವತಾರವಾಗಿ ಹುಟ್ಟಿದ್ದಾರೆ ಅಂತ ನಂಬಲಾಗುತ್ತೆ. ಇಲ್ಲಿ ಇವರ ಜಮೀನಿನಲ್ಲಿನೇ ಆವಾಗ ವ್ಯವಸಾಯ ಮಾಡುವಂತಹ ಜಾಗದಲ್ಲಿ ಈಗ ಅಮ್ಮನವರ ಏನು ದೇವಸ್ಥಾನ ಇದೆಯೋ ಅದು ಅಮ್ಮನ ಬೇವಿನ ಮರದ ರೂಪದಲ್ಲಿ ಅಮ್ಮ ಇಲ್ಲಿ ಜನ್ಮ ತಾಳಿದ್ರು ಅಂತ ನಂಬಲಾಗುತ್ತೆ. ಅಮ್ಮ ಇವ ಆವಾಗವಾಗ ಇವರ ಮೈ ಮೇಲೆ ಬಂದು ತಮ್ಮ ಇಷ್ಟಾರ್ಥಗಳ, ಭಕ್ತಾದಿಗಳ ಇಷ್ಟಾರ್ಥಗಳನ್ನು ನೆರವೇರಿಸಿದ್ರು ಅಂತ ಇಲ್ಲಿನ ಜನ ಇವತ್ತಿಗೂ ಕೂಡ ಬಂಗಾರ ಅಡಿಗಾಳರವರೇ ಅಮ್ಮನ ರೂಪದೇ ಬಂದಿದ್ದು ಅಮ್ಮನವರೇ ಎಂದು ನಂಬಲಾಗಿ ಇವತ್ತಿನವರೆಗೂ ಅವರನ್ನು ಯಾವುದೇ ಒಂದು ನೀವು ಫೋಟೋವನ್ನು ತೆಗೆದುಕೊಳ್ಳಿ ಅಮ್ಮನವರ ದೇವ ಫೋಟೋದಲ್ಲಿ ಇವರ ಫೋಟೋ ಇಲ್ಲದೆ ಇರುವಂತಹ ಫೋಟೋ ಇಲ್ಲವೇ ಇಲ್ಲ. ಹಾಗಾಗಿ ಅಮ್ಮನಿಗೆ ಏನು ಸ್ಥಾನವನ್ನು ನೀಡುತ್ತಾರೋ ಹಾಗೆಯೇ ಇವರಿಗೂ ಕೂಡ ಸ್ಥಾನವನ್ನು ನೀಡಲಾಗುತ್ತೆ. ಏನು ಇಪ್ಪತ್ತೊಂದು ಮಹಾ ಸಿದ್ಧ ಪುರುಷರು, ಸಿದ್ಧ ಮಹಿಳೆಯರು ಈ ಜಾಗದಲ್ಲಿ ತಪಸ್ಸನ್ನು ಗೈದು ಜೀವಂತ ಮರಣವನ್ನು ಹೊಂದಿದರೋ ಅದೇ ಸಿದ್ಧೆಯರಲ್ಲಿ ಬಂಗಾರೊಡಿಗಳರಾಗಿ ಬಂದಿದ್ದಾರೆ ಎಂದು ಇವತ್ತಿಗೂ ಕೂಡ ಇಲ್ಲಿಯ ಜನ ನಂಬಲಾಗುತ್ತೆ. ಅಮ್ಮನ ದೇವಸ್ಥಾನ ಇನ್ನೊಂದು ವಿಶೇಷತೆ ಏನು ಅನ್ನೋದಾದರೆ, ಇಲ್ಲಿ ನವಗ್ರಹಗಳನ್ನು ಇಟ್ಟಿಲ್ಲ. ಯಾವುದೇ ದೇವಸ್ಥಾನಗಳಿಗೆ ನಾವು ಹೋಗೋದಾದರೆ ಅಲ್ಲಿ ನವಗ್ರಹಗಳನ್ನು ನಾವು ಸುತ್ತಿ ಬರ್ತೀವಿ. ಆದರೆ ಇಲ್ಲಿ ಆದಿ ಪರಾಶಕ್ತಿ ತಾಯಿ ಆಗಿರುವ ಕಾರಣ ಇಲ್ಲಿ ನವಗ್ರಹಗಳನ್ನು ಇಟ್ಟಿಲ್ಲ. ಅಮ್ಮನ ದೇವರ ದರ್ಶನವನ್ನು ಮಾಡಿ ನಾವು ಮುಂದೆ ಬಂದರೆ ಇಲ್ಲಿ ಪ್ರತ್ಯಂಗಿರ ಅಮ್ಮನ ಒಂದು ವಿಗ್ರಹವನ್ನು ಇಟ್ಟಿದ್ದಾರೆ. ಯಾಕೆ ಅಂದರೆ ನವಗ್ರಹಗಳಿಂದ ಬರುವಂತಹ ದೋಷಗಳನ್ನು ಕೂಡ ಅಮ್ಮ ಪರಾಶಕ್ತಿ ಆಗಿರೋದ್ರಿಂದ ಅದನ್ನು ಕೂಡ ನಿವಾರಣೆ ಮಾಡಲಾಗುತ್ತೆ. ಹಾಗಾಗಿ ಇಲ್ಲಿ ನವಗ್ರಹಗಳನ್ನು ಇಲ್ಲಿ ಇಟ್ಟಿಲ್ಲ. ಇಲ್ಲಿನ ವಿಶೇಷತೆ, ದೇವಸ್ಥಾನದ ವಿಶೇಷತೆ, ಎಷ್ಟು ವರ್ಷದ ಇತಿಹಾಸವನ್ನು ಇದೆ ಅನ್ನೋದನ್ನು ನಾವು ಎಲ್ಲದನ್ನು ತಿಳ್ಕೊಂಡು ಇವಾಗ ನಾವು ಇರುಮುಡಿಯನ್ನು ಸಲ್ಲಿಸಿ ನಾವು ಮಾಲೆಯನ್ನು ತೆಗೆದ ನಂತರ ಮನೆಗೆ ಬಂದು ನಾವು ಏನು ಮಾಡಬೇಕು ಅನ್ನೋದನ್ನು ನಾನಿವಾಗ ತಿಳಿಸ್ತಾ ಹೋಗ್ತೀನಿ. ನನ್ನ ಗುರುಶಕ್ತಿಗಳು ನನಗೆ ತಿಳಿಸಿಕೊಟ್ಟಂತಹ ವಿಚಾರಗಳನ್ನು ಯಾರೆಲ್ಲ ಇರುಮುಡಿ ಹೊತ್ತು ಫಸ್ಟು ಟೈಮು ಹೋಗ್ತಾರೋ ಅಂಥವರಿಗೆ ಇದು ಸಹಾಯ ಆಗಲಿ ಅಂತ ನಾನು ತಿಳಿಸುತ್ತಿದ್ದೇನೆ. ಇವರೇ ನನ್ನ ಗುರುಶಕ್ತಿಗಳು. ಇವರು ಹೇಳಿದಂತೆ ನಾನು ಹಾಗೇನೆ ಮಾಡಿದೆ.
ಮಾಲೆಯನ್ನು ತೆಗೆದು
ಇರುಮುಡಿಯನ್ನು ಸಲ್ಲಿಸಿದ ನಂತರ ನಾವು ದೇವಸ್ಥಾನದಿಂದ ನೇರವಾಗಿ ಮನೆಗೆ ಬರಬೇಕು. ಯಾವುದೇ ದೇವಸ್ಥಾನದ ದರ್ಶನವನ್ನು ಮಾಡಬಾರ್ದು. ನಾವು ನೇರವಾಗಿ ಬಂದರೆ ನಮ್ಮ ಅಮ್ಮನಿಂದ ಪಡೆದಂತಹ ಪುಣ್ಯವೆಲ್ಲವೂ ನಮ್ಮ ಹಿಂದೆನೇ ಬರುತ್ತೆ ಅನ್ನೋ ಕಾರಣದಿಂದ ನಾವು ಯಾವುದೇ ದೇವಸ್ಥಾನದ ದರ್ಶನವನ್ನು ಮಾಡಬಾರ್ದು. ಬಂದ ತಕ್ಷಣ ನಾವು ನಿಂಬೆಹಣ್ಣಿನಿಂದ ದೃಷ್ಟಿಯನ್ನು ತೆಗೆದು ಕೈಕಾಲನ್ನು ತೊಳೆದಲೇ ಹಾಗೆ ನಾವು ಮನೆ ಒಳಗಡೆ ಬಂದು ಅರ್ಧ ಇಂದ ಒಂದು ಮುಕ್ ಒಂದು ಗಂಟೆವರೆಗೂ ನಾವು ಮನೆ ಒಳಗಡೆ ಕೂತ್ಕೋಬೇಕು. ಕೂತ ನಂತರ ಅಮ್ಮನಿಗೆ ಒಂದು ಗ್ಲಾಸ್ ಹಾಲನ್ನು ಬಿಸಿ ಮಾಡಿ ಅಮ್ಮನಿಗೆ ನೈವೇದ್ಯವಾಗಿ ಇಟ್ಟು ನಮ್ಮ ಮಾಲೆಯನ್ನು ಮತ್ತು ನಾವು ತಂದಿರುವಂತಹ ಅಕ್ಕಿ ಮತ್ತು ನಮಗೆ ಏನು ತೆಂಗಿನಕಾಯಿನ ಕೊಟ್ಟಿರ್ತಾರೋ ಅದನ್ನು ಅಮ್ಮನ ಮುಂದೆ ಇಟ್ಟು, ಮತ್ತು ನಾವು ಪ್ರಸಾದವನ್ನು ಲಡ್ಡುವಾಗಿ ತಂದಿರ್ತೀವಿ ಅದನ್ನು ತೆಗೆದು ಅಮ್ಮನ ಮುಂದೆ ಇಟ್ಟು ಅಮ್ಮನಿಗೆ ಪೂಜೆಯನ್ನು ಸಲ್ಲಿಸಬೇಕು. ನಂತರ ನಾವು ಆ ಅಕ್ಕಿಯನ್ನು ಏನು ಮಾಡಬೇಕು ಅನ್ನೋದಾದರೆ, ಅಕ್ಕಿ ಸ್ವಲ್ಪ ಕೊಟ್ಟಿರ್ತಾರೆ, ಆ ಅಕ್ಕಿಯನ್ನು ನಾವು ನಮ್ಮ ಮನೆಯಲ್ಲಿರುವ ಅಕ್ಕಿಯ ಜೊತೆಗೆ ಸೇರಿಸಿ ನಾವು ಸಿಹಿ ಪೊಂಗಲನ್ನು ಮಾಡಿ ಮನೆಯವರು ಮಾತ್ರ ಅದನ್ನು ಸೇವಿಸಬೇಕು, ಬೇರೆಯವರಿಗೆ ಅದನ್ನು ಕೊಡಬಾರ್ದು. ಮನೆಯವರು ನಾವು ಎಷ್ಟು ಜನ ಇರ್ತೀವೋ ಅಷ್ಟು ಜನಕ್ಕೆ ಮಾತ್ರ ಆ ಏನು ತೆಂಗಿನಕಾಯಿ ಮತ್ತು ಅಕ್ಕಿಯನ್ನು ಸೇರಿಸಿ ನಾವು ಇನ್ನೂ ಸ್ವಲ್ಪ ಸೇರಿಸಿ ನಾವು ಪ್ರಸಾದವಾಗಿ ಮಾಡಿ ಅದನ್ನು ಮನೆಯವರು ತಿನ್ನಬೇಕು. ಒಂದೇ ಮನೆಯಲ್ಲಿ ಇಬ್ಬರು ಮೂವರು ಮಾಲೆ ಧರಿಸುವಂತಿದ್ದರೆ ಆ ಮಾಲೆಗೆ ಅವರವರ ಹೆಸರನ್ನು ಅಂಟಿಸಿ ಆ ಮಾಲೆ ಬದಲಾಗದಂತೆ ನಾವು ನೋಡಿಕೊಳ್ಳಬೇಕಾಗುತ್ತದೆ. ಈ ವಿಡಿಯೋ ಮೂಲಕ ತಾಯಿ ಆದಿ ಪರಾಶಕ್ತಿ ವಿಶೇಷತೆಗಳು, ಅಲ್ಲಿನ ಇತಿಹಾಸವನ್ನು ನಾನು ನನಗೆ ತಿಳಿದ ಮಟ್ಟಿಗೆ ನಿಮಗೆ ತಿಳಿಸಿರ್ತೇನೆ. ಇದು ಎಲ್ಲರಿಗೂ ಇಷ್ಟವಾಯಿತು ಈ ವಿಡಿಯೋ ಅಂತ ಅನ್ಕೋತೀನಿ. ತಾಯಿ ಆದಿ ಪರಾಶಕ್ತಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಿ. ಓಂ ಶಕ್ತಿ ಆದಿ ಪರಾಶಕ್ತಿ, ಓಂ ಶಕ್ತಿ ಆದಿ ಪರಾಶಕ್ತಿ.